Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಪುಂಡಿ ಪಲ್ಯ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೂಪರಾಗಿರುತ್ತೆ ರೊಟ್ಟಿ ಜೊತೆಗೆ. ನಿಮ್ಮ ಕಡೆಗೂ ಕೂಡ ಈ ಸೊಪ್ಪು ಸಿಕ್ಕರೆ ಇದೇ ಥರ ಒಂದ್ಸಲ ಮಾಡಿ ನೋಡಿ. ಮೊದಲಿಗೆ ಪುಂಡಿ ಪಲ್ಯನ ಬೇರೆ ಬೇರೆ ಕಾಳು, ಬೇಳೆ ಅಥವಾ ಜೋಳದ ರವೆ ಕೂಡ ಉಪಯೋಗಿಸ್ಕೊಂಡು ಮಾಡ್ತಾರೆ. ನಾನಿಲ್ಲಿ ತೊಗರಿ ಬೇಳೆನ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆನ ಕುಕ್ಕರ್ಗೆ ಸೇರಿಸಿದ್ದೀನಿ. ಇದಾದ ನಂತರ ಒಂದು ಕಾಲು ಕಪ್ ಆಗುವಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಶೇಂಗಾ ಹಾಕಿಲ್ಲ ಅಂದರೆ ಪುಂಡಿ ಪಲ್ಯ ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಈಗ ಈ ತೊಗರಿಬೇಳೆ ಮತ್ತು ಶೇಂಗಾನ ನೀರು ಹಾಕಿ ಒಂದು ಎರಡು ಸಲ ಚೆನ್ನಾಗಿ ತೊಳೆದು ತಗೊಳ್ತೀನಿ. ಶೇಂಗಾ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗೆ ತಿನ್ನೋವಾಗ ಮಧ್ಯದಲ್ಲಿ ಒಂದೊಂದು ಸಿಗುತ್ತಲ್ವ, ಆವಾಗ ರುಚಿ ಸೂಪರಾಗಿರುತ್ತೆ. ಈಗ ಈ ತೊಗರಿಬೇಳೆ ಮತ್ತು ಶೇಂಗಾ ಬೇಯೋದಕ್ಕೆ ಬೇಕಾದಷ್ಟು ನೀರು ಹಾಕಿ ಒಂದು ಸಣ್ಣ ಚಮಚ ಎಣ್ಣೆ ಕೂಡ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಿಲ್ ತಗೊಂಡ್ರೆ ಸಾಕು. ಅದು 2 ವಿಷಿಲ್ ಕೂಗೋಷ್ಟರಲ್ಲಿ ನಾನಿಲ್ಲಿ 2 ಕಟ್ಟಾಗುವಷ್ಟು ಪುಂಡಿ ಸೊಪ್ಪನ್ನು ಚೆನ್ನಾಗಿ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು 2-3 ಸಲ ಈ ಸೊಪ್ಪನ್ನು ಚೆನ್ನಾಗಿ ತೊಳಿಬೇಕಾಗತ್ತೆ. ಕೆಲವೊಂದು ಸಲ ಅದರಲ್ಲಿ ಹುಳ ಇರುತ್ತೆ ಅಥವಾ ಔಷಧಿ ಹಾಕಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು 2-3 ಸಲ ಇದನ್ನು ಚೆನ್ನಾಗಿ ತೊಳೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದಾದ ನಂತರ ಬೇಳೆ ಮತ್ತು ಶೇಂಗಾನ ಬೇಯೋದಕ್ಕೆ ಇಟ್ಟಿದ್ವಿ ಅಲ್ವಾ, ಅದು ಕೂಡ ಚೆನ್ನಾಗಿ ಬೆಂದಿದೆ. ತುಂಬ ಸಾಫ್ಟಾಗಿ ಬೇಯಿಸ್ಕೊಳ್ಳೋ ಅಗತ್ಯ ಇಲ್ಲ, ಇಷ್ಟಾದರೆ ಸಾಕು. ಇದನ್ನು ಬೇರೊಂದು ಬೌಲ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದಾದ ನಂತರ ಇದೇ ಕುಕ್ಕರ್ಗೆ ನಾವು ಇಷ್ಟೊತ್ತು ಕ್ಲೀನ್ ಮಾಡಿ ತಗೊಂಡ್ವಲ್ಲ ಪುಂಡಿ ಸೊಪ್ಪು, ಅದನ್ನು ಸೇರಿಸ್ತಾ ಇದ್ದೀನಿ. ಇದಾದ ನಂತರ ಇದು ಬೇಯೋದಕ್ಕೆ ಬೇಕಾದಷ್ಟು ನೀರನ್ನು ಕೂಡ ಹಾಕಬೇಕು. ಸ್ವಲ್ಪ ಜಾಸ್ತಿ ಹಾಕಿದ್ರೂ ಕೂಡ ತೊಂದರೆ ಇಲ್ಲ. ಬೇಗ ಬೇಯಬೇಕು ಮತ್ತು ಉಕ್ಕಬಾರ್ದು ಅನ್ನೋ ಕಾರಣಕ್ಕೆ ಒಂದೇ ಒಂದು ಚಮಚ ಕುಕ್ಕಿಂಗ್ ಆಯಿಲ್ನ ಸೇರಿಸಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಿಲ್ ತಗೊಳ್ತೀನಿ. ಇದು ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಈಗ ನೋಡಿ 2 ವಿಷಿಲ್ ಆದ ನಂತರ ಇದರಲ್ಲಿರೋ ನೀರನ್ನೆಲ್ಲ ಬಸ್ದು ಚೆಲ್ಬಿಡಬೇಕು. ಇದು ಬೇಕಾಗೋದಿಲ್ಲ, ತುಂಬ ಹುಳಿಯಾಗಿರುತ್ತೆ. ನಿಮಗೆ ಹುಳಿ ಇಷ್ಟ ಅನ್ನೋದಾದರೆ ಹಾಗೆ ಕೂಡ ಮಾಡ್ಬೋದು, ಆದರೆ ನಮ್ಮ ಕಡೆ ಇದನ್ನೆಲ್ಲ ಬಸ್ದು ಚೆಲ್ಬಿಡ್ತಾರೆ. ಹುಳಿ ಬೇಕು ಅಂದರೆ ಒಂದು ಸ್ವಲ್ಪ ನೀರನ್ನು ಹಾಗೆ ಉಳಿಸ್ಕೊಳ್ಳಿ. ಆ ನೀರನ್ನೆಲ್ಲ ಬಸ್ದಿದ್ದಾದ ನಂತರ ಈ ಸೊಪ್ಪನ್ನು ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ತಗೊಳ್ಬೇಕು. ಈಗ ಮ್ಯಾಶ್ ಮಾಡಿದ್ದಾಯಿತು. ಇದಕ್ಕೆ ಬೇಯಿಸಿರೋ ಬೇಳೆ ಮತ್ತು ಶೇಂಗಾನ ಸೇರಿಸ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ತಕ್ಕಂಗೆ ಹಸಿರು ಮೆಣಸು, 2 ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ನಂತರ ಅರ್ಧ ಚಮಚ ಜೀರಿಗೆ, ಕಾಲು ಚಮಚ ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸೇರಿಸಿ ಒಲೆ ಮೇಲಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ತುಂಬ ಹೊತ್ತು ಬೇಡ, ಒಂದು 4-5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಮೊದಲೇ ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಡಿರ್ತೀವಲ್ವ, ಎಲ್ಲನೂ ಚೆನ್ನಾಗಿ ಬೆಂದಿರುತ್ತೆ. ಈಗ ನಾವು ಹಾಕಿರೋ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಎಕ್ಸ್ಟ್ರಾ ಕುದಿಸೋದು ಅಷ್ಟೇ.
ಈಗ ನೋಡಿ, ಒಂದು 2-3 ನಿಮಿಷ ಕುದಿಸಿದ್ದಾಗಿದೆ. ಓಪನ್ ಮಾಡಿ ಮತ್ತೆ ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ತಾ ಮ್ಯಾಶ್ ಮಾಡ್ತಾ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿದ್ರೆ ಸೊಪ್ಪು ಮತ್ತು ಬೇಳೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಇದು ರೆಡಿ ಆಗಿದೆ. ಇದಕ್ಕೊಂದೊಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ತಡ್ಕ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲು, ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, 2 ಒಣಮೆಣ್ಸಿನ್ಕಾಯಿ, 1 ಕಡ್ಡಿ ಕರಿಬೇವನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಕುದೀತಾ ಇರುವಂಥ ಪುಂಡಿ ಪಲ್ಯಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರೋ ಉತ್ತರ ಕರ್ನಾಟಕದ ಪುಂಡಿ ಪಲ್ಯ ರೆಡಿಯಾಗತ್ತೆ. ಇದರಲ್ಲಿ ಹೆಚ್ಚು ಮಸಾಲೆನ ಬಳಸದೇ ಇರೋ ಕಾರಣಕ್ಕಾಗಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೋಳದ ರೊಟ್ಟಿ ಜೊತೆಗೆ ಇದು ಸೂಪರ್ ಆಗಿರುತ್ತೆ. ಕೆಲವು ಕಡೆ ಇದನ್ನು ಅನ್ನದ ಜೊತೆಗೂ ಕೂಡ ಊಟ ಮಾಡ್ತಾರೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Bye friends, thank you, thank you so much.